ಹಾಯ್ ಹಲೋ ಫ್ರೆಂಡ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನಂತೂ ಸೂಪರಾಗಿದ್ದೀನಿ. ಬನ್ನಿ ಹೇಗಿದ್ರೆ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಮತ್ತು ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೆ ನನ್ನ ವಿಡಿಯೋ ಅಥವಾ ಯೂಟ್ಯೂಬ್ ಚಾನಲನ್ನು ಆದಷ್ಟು ಶೇರ್ ಮಾಡಿ. ಅವರು ಸಹಿತ ನನ್ನ ವಿಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡಲಿ ಅಂತ ನಾನು ಕೇಳ್ಕೊಳ್ತೀನಿ. ಬನ್ನಿ ಹಾಗಿದ್ರೆ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇವತ್ತಿನ ವಿಡಿಯೋ ಹೇಗೆ ಹೋಗುತ್ತೆ, ಇವತ್ತಿನ ದಿನ ಹೇಗೆ ಹೋಗುತ್ತೆ ಅನ್ನೋದು ಗೊತ್ತಿಲ್ಲ. ಎಲ್ಲ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ ಯಾವ್ಯಾವ್ದು ಹೇಗಿದೆ ಅಂತ. ಇವತ್ತು ಶುಕ್ರವಾರ, ಇದು ಶುಕ್ರವಾರದ ಬ್ಲಾಗು. ಸೊ ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ಸೊ ಇವಾಗ ನಾವು ಹಿರಿಯೂರಿಗೆ ಸ್ವಲ್ಪ DAP ಗೊಬ್ಬರ ಬೇಕಿತ್ತು, ಹೂವಿನ ಗಿಡಕ್ಕೆ ಶಡೆ ಗಿಡ ಹಾಕಿದ್ವಿ ಹಾಕೋಕ್ಕೆ. ಸೊ ಅದನ್ನು ತರೋಣ ಅಂತ ಹೊರಟಿದ್ವಿ. ಸೊ ಅಲ್ಲಿ ಆದರೆ ವಿಡಿಯೋ ಮಾಡ್ಕೊತೀವಿ, ಇಲ್ಲಾಂದರೆ ಇಲ್ಲ. ನಿಮ್ಮ ಹತ್ರ ಶೇರ್ ಮಾಡ್ಕೊತೀವಿ.
ನೋಡಿ ಫ್ರೆಂಡ್, ನಮ್ಮೂರಲ್ಲಿ ಗಂಟೆಗೊಂದ್ಸತಿ ಮಳೆ ಜಿಟಿ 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 ಹಿಡಿದು ಬಿಟ್ಟೈತೆ. ಹೊರಗೆ ಬರೋಕ್ಕೆ ಆಗ್ತಿಲ್ಲ, ಚಳಿ ಚಳಿ. ನಾವ್ ಹೆಂಗೆ ಅಂದ್ರೆ ಮಳೆ ಬಂದ್ರೂ ಹಿಂಗೆ, ಮಳೆ ಬರ್ದಂಗಿದ್ರೆ ಹಾಳಾಗೋತೆ ಅತ್ಲಾಗೋತೆ ಏನೋ ಅಂತೀವಿ. ಬಟ್ ಮಳೆ ಈ ಥರ ಹಿಡ್ಕೊಂಬಿಟ್ರೆ ಬೆಳಗ್ಗೆ ಸಾಯಂಕಾಲ ಜಿಟಿ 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 ಅನ್ನಂಗೆ ಹಿಡ್ಕೊಂಡೈತೆ, ಏನು ಕೆಲಸನೂ ಮಾಡಕ್ ಬಿಡಲ್ಲ ಅಂತೀವಲ್ವಾ. ಪ್ರಕೃತಿ ನಮಗೆ ಸರಿಯಾಗಿ ಒಂದು ಅದು ಇತ್ಲ ಮಳೆನ ತರಬೇಕೋ ಬೇಡವೋ ಅದಕ್ಕೆ ಕನ್ಫ್ಯೂಷನ್ ಆಗೋ ರೀತಿ ನಮ್ಮ ಜನ ನಾವು ಮಾತಾಡೋದು ಹೆಂಗೆ ನೋಡಿ. ಇವಾಗ ನೆನ್ನೆಯಿಂದನೂ ಸ್ವಲ್ಪ ಈ ಥರ ಜಿಟಿ ಜಿಟಿ ಹಿಡ್ಕೊಂಡೈತೆ. ಸೊ ನಾವು ಎಲ್ಲೋ ಒಂದ್ 2 ದಿನ 3 ದಿನ ಈ ಥರ ಹಿಡ್ಕೊಂಡ್ರೆ ನಮಗೆ ಅದು ಸಹಿಸ್ಕೊಳಕ್ಕಾಗಲ್ಲ. ಬಟ್ ಮಲೆನಾಡು ಸೀಮೆಯವರು ಎನಿ ಟೈಮ್ ಈ ಥರ ಜಿಟಿ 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 ಹಿಡ್ಕೊಂಡಿರುತ್ತಲ್ವ, ಅವ್ರು ಹೆಂಗ್ ಜೀವನ ಮಾಡಬೇಕು? ನಾವು ಬರೀ ಒಂದ್ 2 ದಿನ 3 ದಿನ ಈ ಥರ ಹಿಡ್ಕೊಂಡ್ಬಿಟ್ರೆ ಜೀವನನೇ ಒಂಥರ ತೂಯಿ ಮಳೆ ಹಿಡ್ಕಂತ ಹಾಳಾದು ಬಿಡ್ತಾನೇ ಇಲ್ಲ, ಜಿಟಿ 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 ಹಿಡ್ಕೊಂಡ್ಬಿಟ್ಟೈತೆ, ಎಲ್ಲೋ ಮೋಡ ತೂತ್ ಬಿದ್ದಿರ್ಬೇಕು ಅದಕ್ಕೆ ಹಿಂಗೆ ಬರ್ತೈತೆ ಅಂತ ಎಷ್ಟು ಮಾತಾಡ್ತೀವಿ ನಾವು ಬಯಲುಸೀಮೆಯವರು. ಆದರೆ ಮಲೆನಾಡು ಸೀಮೆ ನೆನೆಸ್ಕೊಂಡ್ರೆ ಅವರು ಎನಿ ಟೈಮು 24 ಅವರ್ ಇದೇ ಥರ ಇರುತ್ತಲ್ವ ಅವ್ರ ವೆದರು. ಅವ್ರು ಹೆಂಗೆ ಸಹಿಸ್ಕೋತಾರೆ, ಅವ್ರು ಹೆಂಗೆ ಅವ್ರ ದಿನನಿತ್ಯದ ಜೀವನ, ಅವ್ರು ಹೆಂಗೆ ಅವ್ರ ಕೆಲ್ಸಗಳನ್ನೆಲ್ಲ ಮಾಡ್ಕೊಳ್ತಾರೆ ಏನು ಅನ್ನೋದು ಯೋಚನೆ ಮಾಡಿದರೆ ಅವ್ರಿಗೆ ಹೋಲಿಸ್ಕೊಂಡ್ರೆ ನಾವು ತುಂಬ ಬೆಟರ್ ಅಂತಂದೇ ಹೇಳ್ಬೋದು. ಸೊ ನೋಡಿ, ಬೆಳಗ್ಗೆಯಿಂದ ಹಿಂಗೆ ಹಿಡ್ಕೊಂಡೈತೆ, ಏನು ಕೆಲಸ ಮಾಡೇ ಇಲ್ಲ ನಾವು, ಇದೇ ಆಗೋಗೈತೆ. ಸೊ ನಿಮ್ಮೂರಲ್ಲಿ ಎಲ್ಲಾದರೂ ಮಳೆ ಬರ್ತಿದ್ರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ಅಂದ್ಕೊಂಡೆ ಇವತ್ತಿಂದ ಡೈಲಿ ಬ್ಲಾಗನ್ನು ಶೇರ್ ಮಾಡೋಣ, ಹಸಿಂದು ನಂದು ಡೈಲಿ ರೊಟೀನ್ ಎಲ್ಲನೂ ಶೇರ್ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಈ ಜಿಟಿ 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 ಮಳೆ ಹಿಡ್ಕೊಂಡಿರೋದು ನೋಡಿ, ನನ್ನ ಕೆಲಸ ಅಂದರೆ ಜಾಸ್ತಿ ಓಡಾಟದ ಕೆಲಸನೇ ಇರೋದು. ಸೊ ಹಂಗಿದ್ದಾಗ ಈ ಥರ ಜಿಟಿ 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 ಹಿಡ್ಕೊಂಡ್ರೆ ಮೊಬೈಲಾಗೆಲ್ಲ ನೀರು ಹೋಗ್ತದೆ, ಅದನ್ನೆಲ್ಲ ವೀಡಿಯೋ ಮಾಡೋಕ್ಕಾಗೋದೇ ಇಲ್ಲ, ಸ್ವಲ್ಪ ಬೇಜಾರು. ಪರವಾಗಿಲ್ಲ, ನನ್ನ ವೀಡಿಯೋಗಿಂತ ನಮಗೆ ಮಳೆ ಬರೋದೇ ಮುಖ್ಯ. ಸೊ ಮಳೆ ಬರ್ತಾ ಇದೆ, ಖುಷಿ ಇದೆ.
ನೋಡಿ, ನಿಮ್ಮೂರಲ್ಲೂ ಮಳೆ ಬರ್ತಿದ್ರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮಳೆ ಬರ್ತಾ ಇದ್ದರೆ ಒಂದು ಲೈಕ್ ಮಾಡಿ. ನಮ್ಮೂರಲ್ಲಂತೂ ಮಳೆ ಬಂದಿದೆ. ಬೆಳೆ ಎಲ್ಲ ಹಾಕ್ತಾ ಇದ್ದಾರೆ, ಹಾಕೋರು ಮೆಕ್ಕೆಜೋಳ ಎಲ್ಲ ಬಿತ್ತುತ್ತಾ ಇದ್ದಾರೆ. ಸದ್ಯಕ್ಕೆ ನಾವಿನ್ನೂ ಬಿತ್ತಿಲ್ಲ. ನಾವು ಸ್ವಲ್ಪ ಮೆಕ್ಕೆಜೋಳ ಸ್ವಲ್ಪ ಕಡಲೆ ಗಿಡ ಹಾಕೋಣ ಅಂತ ಅನ್ಕೊಂಡಿದ್ದೀವಿ. ಸೊ ಇನ್ನೂ ಬಿತ್ತಿಲ್ಲ. ಈ ಮಳೆ ಬರೋ ಕೊಟ್ಟರೆ ಈ ಹೊತ್ತಿಗೆ ಬಿತ್ತನಂತ ಇದ್ದೀವಿ. ನೋಡೋಣ ಯಾವ್ಯಾವ್ದು ಹೆಂಗೆ ಹೆಂಗೆ ಹೋಗಿ ಬರುತ್ತೆ ಗೊತ್ತಿಲ್ಲ. ಆಲ್ಮೋಸ್ಟ್ ಅಲ್ಲಿ ಈ ವಿಡಿಯೋನ ರೈತರು ನೋಡ್ತಿದ್ರೆ ಅವ್ರಿಗೊಂಥರ ಖುಷಿ, ಮಳೆ ಬರ್ತೈತಲ್ಲ ಬೆಳೆ ಹಾಕ್ಬೋದು, ಬೀಜ ಬಿತ್ತುತ್ತೀವಲ್ವ, ಹೆಂಗೋ ಮಳೆ ಬರುತ್ತೆ ಅನ್ನೋದೊಂದು ಖುಷಿ. ಕೆಲವೊಬ್ರು ಸಿಟಿಯಲ್ಲಿರೋರು ಯಾರಾದರೂ ನೋಡಿದ್ರೆ ಅವ್ರಿಗೇನು ಆ ಥರ ಎಫೆಕ್ಟ್ ಆಗಲ್ಲ ನಾವು ಮಾತಾಡೋದು. ಯಾಕಪ್ಪ ಅಂದರೆ ಈಗ ಹಳ್ಳೀಲಿ ರೈತರಾದರೆ ನಾವು ರೈತರಾಗಿರೋ ಕಾರಣ ನಮ್ಗೊಂದು ಮಳೆ ಬಂತು, ನೆಲ ತಂಪಾಯಿತು, ಭೂಮಿ ತಂಪಾಯ್ತು ಅಂದರೆ ತುಂಬ ಖುಷಿ. ಮತ್ತು ಅಷ್ಟು ದಿನ ಮಳೆ ಇರಲಿಲ್ಲ, ಸಡನ್ನಾಗಿ ಮಳೆ ಬಂದಾಗ ಬೋರ್ಗಳೆಲ್ಲ ರಿಕವರಿ ಆಗ್ತವೆ, ಸೀಪೇಜ್ ಆಗ್ತವೆ, ನೀರು ಜಾಸ್ತಿ ಬರ್ತವೆ, ಅಡಿಕೆ ಗಿಡಕ್ಕೆ ನೀರು ಆಗ್ತವೆ, ಏನೇನೋ ಖುಷಿ. ನೋಡಿ, ಇದೇ ಅಲ್ವಾ ವಿಪರ್ಯಾಸ. ಸಿಟಿಯಲ್ಲಿರೋರಿಗೆ ತಿಂಗಳಾದ ತಕ್ಷಣ ಪೇಮೆಂಟ್ ಬಂದರೆ ಖುಷಿ, ಹಳ್ಳಿಲಿರೋರಿಗೆ ಪೇಮೆಂಟಿನ ಒಂದು ಕಡೆ ಸೈಡಿಗೆ ಇಟ್ಟಿರ್ತಾರೆ ಅವರು ದುಡ್ಡು. ನಾನು ನೋಡಿರೋ ಪ್ರಕಾರ ಹಣಕಾಸಿನ ಸಮಸ್ಯೆ ಹಳ್ಳಿಗಳಲ್ಲಿ ಸ್ವಲ್ಪ ಪಕ್ಕಕ್ಕೆ ಇಟ್ಟಿರ್ತಾರೆ. ಅವ್ರಿಗೇನು ಮೇಯ್ನು ಮಳೆ ಬಂದರೆ ಸಾಕು, ಮಳೆ ಬಂದರೆ ತಾನೇ ಬೆಳೆಯಾಗಿ ಅವ್ರಿಗೆ ಹಣಕಾಸಿನ ಸಮಸ್ಯೆನೇ ತೀರೋಗುತ್ತೆ. ಸೊ ರೈತರಿಗೆ ಮಳೆ ಬಂದರೆ ಏನೋ ಒಂಥರ ಖುಷಿ, ಎಷ್ಟು ಮಳೆ ಬಂದರೂ ಬೇಡ ಅನ್ನೋ ಮಾತೇ ಬರಲ್ಲ, ಬರಲಿ ಅಂತಾರೆ ಹೊರತಾಗು ಬೇಡ ಅನ್ನಲ್ಲ. ಬಟ್ ಸಿಟಿಯಲ್ಲಿರೋರು ಆ ಥರ ಅಲ್ಲ. ಅವರಿಗೆ ಅಂದರೆ ಅವರು ಇದರಲ್ಲಿ ನಿಂತ್ಕೊಂಡು ನಾವು ನೋಡೋದಾದರೆ ಯಾಕಪ್ಪ ಅಂತಂದರೆ, ಈಗ ಅವರು ಡ್ಯೂಟಿಗೆ ಹೋಗೋರು ಇರ್ತಾರೆ, ಇದೇ ಥರ ಜಿಟಿ ಜಿಟಿ ಹಿಡ್ಕೊಂಡ್ರೆ ಹೋಗೋದು ಬರೋದು ಸಮಸ್ಯೆ ಆಗ್ತಾ ಇರುತ್ತೆ. ಕೆಲವೊಂದು ಬಟ್ಟೆಗಳು ಆರಲ್ಲ ಒಂಥರ, ಏನೇನೋ ಅವ್ರವ್ರ ಸಮಸ್ಯೆ ಏನೇನೋ ಇರ್ತವೆ. ಬಟ್ ನಮ್ಮ ರೈತರಿಗೆ ಮಳೆ ಬರಲೇಬೇಕು, ಮಳೆ ಬಂದ್ರೇ ಖುಷಿ ಅವರಿಗೆ. ಜೀವನ ಎಷ್ಟು ಪಾವನ ಅಂದರೆ, ವರ್ಷ ವರ್ಷ ರೈತ ಅಂದ್ಕೊಂಡಂಗೆ ಸ್ವಲ್ಪ ಅವನು ಅಂದ್ಕೊಂಡಿರ್ತಾನೆ, ಇಷ್ಟು ಈ ವರ್ಷ ಇಷ್ಟು ಬೆಳಿಬೇಕು, ಮಳೆಗಾಲ ಚೆನ್ನಾಗಿ ನಡೆಸಲಿ ಅನ್ಕೊಂಡಿರ್ತಾನೆ. ಅಷ್ಟು ಬಂದರೂ ಸಾಕು, ತುಂಬ ಖುಷಿ ಪಡ್ತಾನೆ. ಜೀವನದಾಗ ಇನ್ನೇನು ಬೇಡ ಅಂತ ಅಂದ್ಕೊಳ್ಳೋನು ರೈತ ಒಬ್ಬನೇ ಅಂದ್ಕೊಳ್ತೀನಿ ನಾನು. ಮಳೆ ಬಿಟ್ಟರೆ ಪಕ್ಕದ್ದೇನು ಬೇಡ ಅಂತ ಆಲ್ಮೋಸ್ಟ್ ಅಲ್ಲಿ ಯಾವುದಕ್ಕೂ ಆಸೆ ಮಾಡ್ದಂಗಿರೋನು ರೈತ ಒಬ್ಬನೇ ಅಂತ ನಾನು ಅಂದ್ಕೊಳ್ತೀನಿ. ಯಾಕೆಂದರೆ ನಾನು ಹೇಳ್ತಿರೋದು ನನ್ನ ರೀತಿಲಿ ನಿಂತು. ಮತ್ತು ನೀವು ಬೇರೆಯವರು ರೈತರಿಗೆ ಆಸೆ ಇಲ್ಲ ಅಂತಂದಿಲ್ಲ, ಎಲ್ರಿಗೂ ಇರಲ್ಲ ಅಂತಲ್ಲ, ಅವ್ರವ್ರ ಆದಂಥ ಆಸೆಗಳಿರುತ್ತೆ. ಬಟ್ ನನಗೆ ನಿಜ ಹೇಳ್ಬೇಕಂದ್ರೆ ನೀವು ನಂಬ್ತಿರೋ ಬಿಡ್ತಿರೋ, ನಾನು ಅಮೌಂಟ್ ದುಡ್ಡಿಂದ ಸ್ವಲ್ಪ ಸೈಡಿಗೆ ಇಟ್ಟಿರ್ತೀನಿ. ಮೇಯ್ನು ನನಗೆ ಈ ಬೇಸಿಗೆಲಂತೂ ಮಳೆ ಬರಲೇಬೇಕಿತ್ತು. ಯಾಕಂದರೆ ಇವಾಗ ಬೋರ್ಗಳೆಲ್ಲ ಸೀಪೇಜ್ ಆಗಿ ನೀರು ಜಾಸ್ತಿ ಆಗಬೇಕು, ಫಸಲಿ ಬಂದಿರೋ ತೋಟಗಳು ಒಣಗ್ತಿರ್ತವೆ, ಬದುಕಿಸ್ಕೋಬೇಕು, ನೂರಾರು ಇರ್ತವೆ. ನೀರು ಒಂದಿದ್ರೆ ಏನು ಬೇಕಾದ್ರೂ ಮಾಡ್ಬೋದು ಅಂತಾರಲ್ಲ, ಆ ಥರ ನೂರಾರು ಇರ್ತವೆ. ಸೊ ಅದಕ್ಕೆ ನನಗೆ ಅಂದರೆ ಮಳೆ ಬಂದರೆ ನನಗೆ ಖುಷಿ. ಸೊ ಯಾರ್ಯಾರಿಗೆ ಹೆಂಗೆ ಅಂತ ಗೊತ್ತಿಲ್ಲ. ಮತ್ತು ಇವಳೊಬ್ಳು ಇವಳು ಏನು ಸೀಮೆಗಿಲ್ದೋಳ, ಯಾರಿಗೂ ಬರ್ಬಾರ್ದು ಮಳೆ ಬರುತ್ತೆ ಇವಳಿಗೆ, ಯಾರಿಗೂ ಆಗ್ಬಾರ್ದು ಖುಷಿ ಆಗುತ್ತೆ ಅಂತಂದೇಳಿ ಎಲ್ಲ ನೀವು ಕಮೆಂಟ್ ಹಾಕಕ್ಕೆ ಹೋಗಬೇಡಿ. ನನ್ನ ಖುಷಿ ನಾನು ಹೇಳಿದ್ದೀನಿ, ನಿಮ್ಮ ಖುಷಿ ನೀವು ಶೇರ್ ಮಾಡ್ಕೊಳ್ಳಿ, ಕಮೆಂಟ್ ಸೆಕ್ಷನಲ್ಲಿ ಹಾಕಿ, ಆಯಿತಾ?
ನೋಡಿ, ಜಿಟಿ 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 ಹಿಡ್ಕೊಂಡಿದೆ. ನನ್ನ ಮಗ ಸ್ಕೂಲಿಂದ ಬರೋ ಟೈಮ್ ಆಯಿತು, ಮಳೆ ಬಿಟ್ಟಿಲ್ಲ. ನನ್ನ ಮಗಳು ಅಂಗನವಾಡಿಗೆ ಹೋಗಿದ್ದಾಳೆ, ಬರೋ ಟೈಮ್ ಆಗಿದೆ, ಬಟ್ ಮಳೆ ಬಿಟ್ಟಿಲ್ಲ. ಹಂಗಂತಂದೇಳಿ ಮಳೆ ಬಿಡಲಿ ಅಂತ ನಾನೇನು ಕೇಳ್ಕೊಳ್ಳಲ್ಲ. ಅಲ್ಲಿ ಊರಲ್ಲಿ ಅವ್ರ ಅಜ್ಜಿ ಮನೆ ತಾಗ ಇರ್ತಾರೆ. ಸೊ ಮಳೆ ಬಿಟ್ಟ ಮೇಲೇ ಹೋಗಿ ಕರ್ಕೊಂಡು ಬರ್ತೀವಿ. ಸೊ ಮಳೆಲೇ ಹೋಗಿ ಕರ್ಕೊಂಬರ್ಬೇಕನ್ನೋ ನೆಸೆಸಿಟಿ ಇಲ್ಲ. ನಾವಿರೋದು ಜಮೀನಲ್ಲಿ. ಸೊ ಅವ್ರ ಅಜ್ಜಿ ಮನೇಲಿ, ಊರಲ್ಲಿ ಅವ್ರ ಅಜ್ಜಿ ಮನೇಲಿ ಇರ್ತಾರೆ. ಸೊ ಊರಿಗೂ ಜಮೀನಿಗೂ ಒಂದು 2 ಕಿಲೋಮೀಟ್ರ್ ಆಗುತ್ತಷ್ಟೇ. ನಮ್ಮ ಮನೆಯವ್ರ ಬೈಕಲ್ಲಿ ಹೋಗಿ ಕರ್ಕೊಂಬರ್ತಾರೆ. ಅದೇನು ಸಮಸ್ಯೆ ಇಲ್ಲ ನಮಗೆ ಮಕ್ಕಳದು. ಮಳೆ ಒಂದು ಬಂದರೆ ಸಾಕು, ಆಮೇಲೆಲ್ಲ ನೋಡೋಣ. ಸೇಫಾಗಿರ್ತಾರಲ್ವಾ, ಸೊ ಹಂಗಾಗಿ ಭಯ ಇಲ್ಲ ಅಷ್ಟೇ. ಇವೆಲ್ಲ ಹಣ್ಣುಗಳನ್ನ ಯಾರೋ ನಮಗೆ ದಾನ ಕೊಟ್ಟಿರೋದು. ದಾನ ಅಂದ್ರೆ ಹಿಂಗೆ ಅಕ್ಕಪಕ್ಕ ಹೊಲಗಳಿರ್ತಾವಲ್ವ, ತಿಂತಾರೆ ಅಂತ. ನೋಡಿ, ಇದು ಬಾಳೆಹಣ್ಣು, ಇದು ಮಾವಿನ ಹಣ್ಣು, ಮತ್ತೆ ಇದು ಹಲಸಿನ ತೊಳೆ. ಸೊ ಹಲಸಿನ ತೊಳೆನ ಸಹಿತ ದಾನ ಕೊಟ್ಟವ್ರೆ. ಆಲ್ಮೋಸ್ಟ್ ಅದೆಲ್ಲನೂ ದರ ಅಂದ್ರೆ ಕೊಟ್ಟಾರೆ ತಿನ್ಲಿ ಅಂತ. ಬೆಳಿತಾರಲ್ವ, ಜಮೀನಲ್ಲೇ ಬೆಳೆದಿರೋದು ಇದೆ ಎಲ್ಲಾನು. ಸೊ ಹಂಗಾಗಿ ದಾನ ಕೊಡ್ಲಿ, ದಾನ ಕೊಟ್ಟಿದ್ದಾರೆ ಅಂತ ನಾನು ಅಂದೆ ಅಷ್ಟೇನೆ. ಕೊಟ್ಟಿದ್ದಾರೆ, ಅವ್ರು ತಿನ್ಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ.
ಹಿಂಗು ಹಿಂಗೆ ಓಡಾಡ್ತಿದ್ದ.
ಏನ್ ಹಂಗ್ ಓಡಾಡ್ತಿದ್ದಿದ್ದು?
ಹಿಂಗೆ ಕೊಕ್ಕೆ.
ಹ್ಮ್, ಕೊಕ್ರೆ.
ಕೊಕ್ಕಡೆ ಓಡಾಡ್ತಿದ್ದ ಹಿಂಗೆ.
ಹ್ಮ್ ಹ್ಮ್
ಹಂಗೆ ಒಂದೇ ಚಾಕ್ ಬಿದ್ಬಿಟ್ಟ.
ಒಂದ್ ಸತ್ ಬಿದ್ದಿತ್ತು.
ಅವಾಗ ಅಣ್ಣಗೆ
ಬಂದು ಕುಕ್ಕಿ ಬಿಡ್ತು.
ಬಂದೆ ಕುಕ್ಕು ಬಿತ್ತು.
ಹ್ಮ್ ಹ್ಮ್ ಆಮೇಲೆ?
ಅವಾಗ. ಆಮೇಲೆ ಅಂಬಾಜಿ ಮನೆಗೆ ಹೋಗಿ ಮತ್ತೆ ಅಪ್ಪಾಜಿ ಮನೆಗೆ ಹೋಗಿ ಊಟ ಮಾಡಿ ಬಂದು ಅವಾಗ ಹೋದ್ವಿ ಅಪ್ಪಾಜಿ ಮನೆ ಕೆಲ್ಸಕ್ಕೆ.
ಹ್ಮ್ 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 ಹ್ಮ್. ಇಷ್ಟೇ ಕತೆ ಮುಗೀತು ಇಲ್ಲಿಗೆ?
ಆ ಚೇ ಚೇ ಬಿಡಿ.
ತಡಿ, ಅಲ್ಲೇ ಇರು, ಅಲ್ಲೇ ಇರು. ಅಲ್ಲಪ್ಪಾಜಿ, ಅಂಗನವಾಡಿಗೆ ಏನ್ ಹೇಳ್ಕೊಟ್ರಿ ಇವತ್ತು?
A P H 9 10.
hmm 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 H ಅಲ್ಲಿ, 9 ಅಲ್ಲಿ, 10 ಅಲ್ಲಿ, ABCD 1 2 3 mix ಮಾಡ್ತಾ ಇದೀಯ ನೀನು.
1
ಹ್ಮ್
3.
1 2 3 ಅಲ್ಪ ಪಾಪ ಹೆಂಗ್ ಹೇಳ್ತೀನಿ ನೋಡೋಣ.
1 2 3 4 5 6 7 8 10.
9 9 10. ನಿಧಾನ ಕೇಳ್ಬೇಕಪ್ಪಾಜಿ.
ನಾನು ನಿಧಾನಕ್ಕೆ ಮತ್ತೆ ಅಂತ ಹೇಳೋದು ನಿನಗೆ ಗೊತ್ತಾತಾ?
ಇಲ್ಲ ಕಣವ.
ನನಗೆ ಗೊತ್ತಾಗೈತೆ ಎಲ್ಲ.
ಅಲ್ಲವ, ನೀನ್ ದೊಡ್ಡಳದಾಗ ಏನ್ ಕೊಡಿಸ್ಬೇಕು ನಿನಗೆ?
ನನಗೆ ಇಂಥವು.
ಅಲ್ಲಪ್ಪಾಜಿ, ಅಂತ ಬಿಟ್ಟು ಫೋನ್ ಬೇಕಾ, ಬೈಕ್ ಬೇಕಾ, ಏನ್ ಬೇಕು?
ಫೋನ್.
ಎಂತ ಫೋನ್ ಬೇಕು?
ನಿಮ್ ಫೋನ್, ಅಪ್ಪಾಜಿನ ಫೋನ್ ತಡ.
ಸ್ಯಾಮ್ಸಂಗು ಅಂಥದ್ದು ಬೇಕು. ಚೆನ್ನಾಗಿ ಓದಿದ್ರೆ ಮಾತ್ರ ಕೊಡ್ಸೋದು ನಾವು.
ನಾನು ಚೆನ್ನಾಗಿ ಹೋಗ್ತೀನಿ.
ಮತ್ತೆ ABCD ಹೇಳಿ ನೋಡೋಣ, ಹೆಂಗೆ ಹೇಳ್ತಿ ಹೇಳು. ABCD ಹೇಳು ಮತ್ತೆ ಹೆಂಗೆ ಹೇಳ್ತೀನಿ ನೋಡೋಣ. ಹಂಗಾರೆ ಓದ್ತೀಯ ಅಂತ ನೀನು.
ಎಲ್ಲರೂ ಕಿತ್ತಾಡಿದೆ, ಅವೆಲ್ಲ ಇಟ್ಟ ಹೋಗ ಕಚಕ.
ನೀನ್ ಮತ್ತೆ ಮಾಮರ ಊರ್ಗ್ ಹೋದಾಗ ಯಾಕೆ ಮಾತಾಡಲ್ಲ? ಮಾಮರ ಊರ್ಗ್ ಹೋದಾಗ ಯಾಕೆ ಮಾತಾಡಲ್ಲ?
ಅದು ಗಿರಿ ಮಾಮ ಇದ್ದಾನೆ ಅದಕ್ಕೆ.
ಅವನೇ ಮಾಡ್ತಾನೆ, ಮಾತಾಡ್ಬೇಕು.
ಗಿರಿ ಮಾಮ ಬರ್ತಾ ಹೋದೆ, ಯಾರು ಗಲಾಟೆ ಮಾಡೋದತ್ತ?
ಅವನೆಂದಂದ ನಮ್ಮ ಎಂದೆಂದು ಹಂಗಂದಿಲ್ಲ, ಯಾರು ಗಲಾಟೆ ಮಾಡೋದಂತ ಸುಮ್ಮಿರ್ತಾನ ಗಿರಿಮಾಮ, ನೀನೇ ಮಾತಾಡಲ್ಲ.
ಮಾತಾಡ್ತೀನಿ.
ಹ್ಮ್ ಹ್ಮ್.
ಗೊತ್ತು ಗೋಡೆ ಬಿಟ್ಟವಲ್ಲ, ಅವಾಗ ನಾ ಮಾತಾಡೋಣ.
ಅಲ್ಲಮ್ಮ, ನೀನು ನಾಗು ಮಾಮನ್ ಮದ್ವೆ ಆಗ್ತೀಯ, ಗಿರಿ ಮಾಮನ್ ಆಗ್ತೀಯ, ರಾಮ್ ಮಾಮನ್ ಆಗ್ತೀಯ?
ಯಾರು ಆಗಲ್ಲ.
ನಿಜ ಹೇಳು, ಅಪ್ಪಾಜಿ ಹೇಳ್ಕೊಟ್ಟಂಗೆ ಹೇಳ್ಬಾರ್ದು ನೀನು. ನಾಗು ಮಾಮನ್ ಆಗ್ತೀಯ, ರಾಮ್ ಮಾಮನ್ ಆಗ್ತೀಯ, ಗಿರಿ ಮಾಮನ್ ಆಗ್ತೀಯ?
ಗಿರಿ ಮಾಮನ್.
ಮತ್ತೆ ಅವನ ಜೊತೆ ಮಾತಾಡಲ್ಲ ನೀನು.
ನನ್ ಜೊತೆ ಬ ಏ.
ಗಿರಿ ಮಾಮ್ಗಾಲೆ ಮದ್ವೆ ಆಗಿತ್ತಲ್ಲ.
ಯಾವಾಗ?
ಪಿಯ.
ಯಾವಾಗ?
ಪಿಯ ಅದಳಲ್ಲ, ಮತ್ತೆ ಅವಳನ್ನೆಲ್ಲಿ ಕಳ್ಸನ? ಅವ್ರ ಮನೆ ಕಳ್ಸನ ಪಿಯನ್ನ?
ಯಾವಾಗ?
ಅಲ್ಲ, ನೀನ್ ಹೇಳು, ಪ್ರಿಯನ ಅವ್ರ ಮನೆ ಕಳ್ಸನ?
ಯಾರಿಗೆ?
ಅವ್ರ ಮನೆಗೆ. ನೀನ್ ಗಿರಿ ಮಾಮನ್ ಮದ್ವೆ ಆಗ್ತೀನಿ ಅಂದಲ್ಲ, ಮತ್ ಪ್ರಿಯ ಇನ್ಯಾತಿಗೆ? ಪ್ರಿಯನ ಅವ್ರ ಮನೆಗೆ ಕಳ್ಸನ? ಕಳ್ಸನ?
ಅದ ಬೇಡ ಯಾರು?
ಓ, ಅಡಿಗೆ ಮಾಡಕ್ ಪ್ರಿಯ.
ಹ್ಮ್.
ಹಾ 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 ಹಾ.
ಮತ್ತೆ ನನಗೆ ಗೊತ್ತಾಗೈತೆ ಪಿ ಅಂತ.
ಹಾ ಹಾ.
ಅವಾಗ ನಾನು ಅವಾಗ ಹೋದೆ.
ಹಂಗಾರೆ ಪ್ರಿಯ ಇರ್ಲಿ, ಆದ್ರೆ ನೀನ್ ಗಿರಿ ಮಾಮನ್ ಮದ್ವೆ ಆಗ್ತೀಯ. ನೂತಪ್ಪನ ಎಲ್ಲಿ ಕಳ್ಸನ?
ಗೀತಪ್ಪನ ದೂರಜ್ಜಿ ಮನೆ ಕಳ್ಸೋಣ.
ಅವ್ರ ಅಜ್ಜಿ ಮನೆ ಕಳ್ಸನ? ನೀನು ಗಿರಿಮಾಮ ಪಿಯ ಇತ್ತೀರಾ? ತಿಮ್ಮಜ್ಜಿ?
ನಿಮ್ಮಜ್ಜಿ ಮತ್ತೆ ತಿಮ್ ಮನೆ ಹತ್ರ ಇರೋದು.
ಹಾ, ತಿಮ್ಮಜ್ಜಿ ಮನೆ ಇರುತ್ತೆ, ಪ್ರಿಯ ಅಡಿಗೆ ಮಾಡಕ್ಕೆ, ನೀನ್ ಗಿರಿಮಾಮನ್ ಜೊತೆ ಊರು ಸುತ್ತರಿಯಕ್ಕೆ. ಹಾ ಹಾ, ಮತ್ತೆ?
ಅಂಗಡಿಗೆ ಹೋಗೋಕೆ.
ಅಂಗಡಿಗೆ ಹೋಗಕ್ಕೆ, ತಿನ್ನಕ್ಕೆ, ತರಕ್ಕೆ.
ತಿನ್ನಕ್ಕೆ.
ಹ್ಮ್ ಹ್ಮ್.
ತಡಕ್ಕೆ ಅಂತ ಬಿಡಲ್ಲ.
ಹಾ ಹಾ ಹಾ.
ಬಾಲ್ ತಂದು ಹಿಂಗೊದ್ದಿ.
ಹ್ಮ್ ಹ್ಮ್.
ಅವಾಗ ಪಂಚರಕದೆ.
ಹಂಗಾರ ನಾಗಮಾಮನ್ ಮದ್ವೆ ಆಗಲ್ಲ, ರಾಮ್ ಮಾಮನು ಆಗಲ್ಲ, ಗಿರಿ ಮಾಮನ್ನೇ ಆಗದು.
ನಂಗ್ ಗಿರಿ ಮಾಮನೇ ಆಗೋದು ದೊಡ್ಡವನೊಬ್ಬಳು.
ಓ, ದೊಡ್ಡಳಾದ್ಮೇಲೆ ಗಿರಿ ಮಾಮನ್ನೇ ಮದ್ವೆ ಆಗೋದು.
ಅವಾಗ ಅಚ್ಚಡ
ಹಾ.
ಎಚ್ ಎಲ್ಲ ಬರೀತೀನಿ.
ಹಾ ಹಾ ಹಾ.
ಅವಾಗ ನಿಮ್ ಫೋನ್ ಕಟ್ಬೇಕು.
ಆಯ್ತು ಆಯ್ತು, ಕೊಚ್ಚುತ್ತೀನಿ. ಗಿರಿಮಾಮನೇ, ನೀನ್ ಗಿರಿಮಾಮನ್ ಮದ್ವೆ ಆಗ್ಬಿಟ್ರೆ ಗಿರಿಮಾಮನೇ ಮತ್ತದ್ ಕೊಡು.
ನಾನೇ ಮದ್ವೆ.
ನೋಡಿ ಫ್ರೆಂಡ್, ನಮ್ಮೂರಲ್ಲಿ ಬೆಳಿಗ್ಗೆಯಿಂದ ಜಿಟಿ ಜಿಟಿ ಮಳೆ ಹಿಡ್ದಿರೋ ಕಾರಣ ಹಸುಗಳನ್ನು ಹೊರ್ಗಡೆಗೆ ಕಟ್ಟಿಲ್ಲ, ಒಳಗಡೆನೆ ಇದ್ದಾವೆ. ಇನ್ನು ಒಂದು ಇವಾಗ ಒಂದು ಹೊಸ ಹಿಂಡಿ ಬಗ್ಗೆ ತಿಳ್ಕೊಂಡ್ ಬಂದಿದ್ದೀನಿ. ಸೊ ಆ ಹಿಂಡಿ ಬಗ್ಗೆ ಹೇಳೋಣ ಅಂತ ನಿಮ್ಮ ಹತ್ರ ಈ ವಿಡಿಯೋನ ಶೇರ್ ಮಾಡ್ತಿದ್ದೀನಿ. ಅದನ್ನ ಎಡ್ ಕೇಕ್ ಅಂತ ನಮಗೂ ಗೊತ್ತಿಲ್ಲ, ನಾವೊಬ್ರು ಮತ್ತೆ ಹೋಗಿದ್ವಿ. ಸಾರಿ, ಫೋನ್ ತಗೊಂಡೋಗಿರ್ಲಿಲ್ಲ, ಹಂಗಾಗಿ ವಿಡಿಯೋ ಮಾಡ್ಕೊಂಬರಕ್ ಆಗಿಲ್ಲ. ಬಟ್ ಹೆಸರೆಲ್ಲ ತಿಳ್ಕೊಂಡು ಬಂದಿದ್ದೀನಿ, ಮತ್ತೆ ಎಲ್ಲಿ ಸಿಗುತ್ತೆ ಅಂತ ತಿಳ್ಕೊಂಡು ಬಂದಿದ್ದೀನಿ. ಸೊ ಒಂದು ಎಡ್ ಕೇಕ್ ಅಂತಂದೇಳಿ, ಅದು ಏನಂದ್ರೆ ಮೆಕ್ಕೆಜೋಳದಲ್ಲಿ ಮಾಡೋದು. ಸ್ವಲ್ಪ ಮೆಕ್ಕೆಜೋಳನ ಬೇಯಿಸ್ಬಿಟ್ಟು ಅದನ್ನೇನೋ ರುಬ್ಬಿ ಅದೇನು ಕೆಡದೆ ಇರೋ ರೀತಿ ಅವರು ಸ್ಟೋರೇಜ್ ಮಾಡಿ ಕೊಡ್ತಾರಂತೆ. ಅದು ತುಮಕೂರಲ್ಲಿ ಸಿಗುತ್ತೆ. ಸೊ ಎಡ್ ಕೇಕ್ ಅಂತಂದೇಳಿ ಅದನ್ನ ಹಾಕಿದ್ರೆ ಹಾಲು ತುಂಬಾ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗುತ್ತೆ. ಅದೇ ರೀತಿ ಇನ್ನೊಂದು ಗೆಣಸಿನ ಹಿಂಡಿ, ನನಗೆ ಗೊತ್ತಿದ್ದು ಕಡಲೆಕಾಯಿ ಹಿಂಡಿ, ಹತ್ತಿ ಹಿಂಡಿ, ಬೇವಿನ ಹಿಂಡಿ, ಸೂರ್ಯಕಾಂತಿ ಹಿಂಡಿ. ಇಷ್ಟೇ ನಾನು ನೋಡಿರೋ ಪ್ರಕಾರ ಇಷ್ಟೇ. ಗೆಣಸಿನ ಹಿಂಡಿ ಎಂದೂ ನೋಡಿರಲಿಲ್ಲ. ಬಟ್ ಅವ್ರ ಮಂತೆಗೆ ಹೋದಾಗ ಫೋನೇ ಬಿಟ್ಟು ಹೋಗ್ಬಿಟ್ಟಿದೆ, ಅದೊಂದು ನನ್ನಿಂದ ತಪ್ಪಾಗಿದೆ. ಸೊ ಗೆಣಸಿನ ಹಿಂಡಿ ಅಂತ ಬರುತ್ತೆ. ಸೊ ಗೆಣಸಿನ ಹಿಂಡಿ ಬಗ್ಗೆ ಯಾರಿಗೆಲ್ಲ ಗೊತ್ತು ದಯವಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಅದು ಸಹಿತ ತುಮಕೂರಲ್ಲಿ ಸಿಗುತ್ತೆ. ಮತ್ತೆ ಇನ್ನೊಂದು ಬೀರ್ ಬೂಸ ಅಂತ ಹೇಳಿ ನಿಮ್ಮ ಹಸು, ಯಾರೋ ಒಬ್ರು ನನಗೆ ಕಮೆಂಟ್ ಮಾಡಿದ್ರು, ಹಸು ನಾವ್ ಎಷ್ಟೇ ಮೇವು ಹಾಕಿದ್ರು ತಿನ್ನುತ್ತೆ ಅಕ್ಕ, ಆದ್ರೆ ಮೈ ಬಿಡ್ತಿಲ್ಲ, ತುಂಬಾ ವೀಕ್ ಆಗಿ ಕಾಣಿಸ್ತಾ ಇದೆ, ಏನ್ ಮಾಡ್ಲಿ ಅಕ್ಕ ಅಂತಂದೇಳಿ ಒಬ್ರು ಕಮೆಂಟ್ ಹಾಕಿದ್ರು. ಸೊ ಅವರಿಗೆ ನಾನು ಹೇಳೋದೇನು, ನಿಮ್ಮ ಹಸು ಮೇವು ಕಡಿಮೆ ಅಂದ್ರೆ ಜಾಸ್ತಿ ದಿನದಾಗ ಸ್ವಲ್ಪ ಕಡಿಮೆ ಮಾಡ್ಬೇಕು, ನಿಮ್ಮ ಹಸು ಮೈ ಬಿಡ್ಬೇಕು ಅಂತ ಅಂದ್ರೆ ಬೀರ್ ಬೂಸ ಅಂತ ಸಿಗುತ್ತೆ. ಅದು 600 ರೂಪಾಯಿಗೆ ಒಂದ್ ಚೀಲ ನಮ್ಮ ಹಿರಿಯೂರಲ್ಲೇ ಸಿಗುತ್ತೆ. ಸೊ ಆ ಬೀರ್ ಬೂಸ ಮಾಮೂಲಿ ನೀವೇನ್ ಹಸುವಿಗೆ ಹಾಲು ಕರಿಬೇಕಾದ್ರೆ ಬೂಸ ಕೊಡ್ತಿರಲ್ವಾ, ಸೊ ಅದ್ರ ಜೊತೆಗೆ ನೀವು ಆ ಬೀರ್ ಬೂಸನ ಹಾಕಿದ್ರೆ ಹಸುಗಳು ಮೈ ಬಿಡ್ತವೆ, ಮತ್ತೆ ಮಿಂಚುಟ್ಟುತ್ತವೆ. ಮತ್ತೆ ಇನ್ನೊಂದು, ಹಾಕಿದ್ಮೇಲೆ ಅದು ಬೀರ್ ಬೂಸ ಹಾಕಿದ್ಮೇಲೆ ಕಂಟಿನ್ಯೂಸ್ ಹಾಕ್ಲೇಬೇಕು. ಹಾಕೋದು ಬಿಡೋದು ಹಾಕೋದು ಬಿಡೋದು ಮಾಡಬೇಡಿ. ಯಾಕೆಂದ್ರೆ ಹಸು ತುಂಬಾ ವೀಕ್ ಆಗ್ತಾ, ಇವಾಗ ಹಾಕೋದ್ ರೂಢಿ ಆದ್ಮೇಲೆ ಅದು ನಾವ್ ಹಾಕೋದ್ ಬಿಟ್ರೆ ಹಸುಗಳು ತುಂಬಾ ವೀಕ್ ಆಗ್ತವೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಹಾಕಕ್ಕೂ ಮುಂಚೆ ಯೋಚನೆ ಮಾಡಿ. ಇಲ್ಲ 600 ರೂಪಾಯಿ ಚೀಲ ನಮ್ದು ಸ್ವಲ್ಪ ಕಡಿಮೆ ಹಸು, ನಮ್ಮ ಹಸು ಚೆನ್ನಾಗಿರ್ಬೇಕು, ಮೈ ಬಿಡ್ಬೇಕು, ನೊಣ ಕುಂತ್ರು ಜಾರಂಗಿರ್ಬೇಕು ಅಂತ ಹೇಳ್ತಾರೆ ಗೊತ್ತಾ ಹಳ್ಳಿ ಕಡೆ ಭಾಷೆಯಲ್ಲಿ. ಆ ತರ ಇರ್ಬೇಕಂದ್ರೆ ನೀವು ಆ ಬೀರ್ ಬೂಸನ ತಂದು ಮಾಮೂಲಿ ಬೂಸ ಕೊಡ್ತಿರಲ್ವಾ, ಸೊ ಅವಾಗ ಹಾಕ್ಬೋದು, ಏನು ಪ್ರಾಬ್ಲಮ್ ಆಗಲ್ಲ. ಸೊ ನಿಮಗೆ ಕಾಣಿಸ್ತಿರ್ಬೋದು ನೋಡಿ, ನಮ್ ಗುಡ್ಲು ಮಳೆ ಬಂದೆಲ್ಲ ನೆಂದೋಗ್ಬಿಟ್ಟೈತೆ. ಸೊ ಹಸುಗಳಿಗೆ ಬೀರ್ಬೂಸ ಹಾಕಿ ಅಂತ ಕೇಳ್ಕೊಳ್ತೀನಿ ನಾನು. ಚೆನ್ನಾಗಿರುತ್ತೆ, ಮೈ ಬಿಡುತ್ತೆ. ನಾವು ಫಸ್ಟಿಂದ ಹಾಕಿರ್ಲಿಲ್ಲ, ಇತ್ತೀಚೆಗೆ ಇತ್ತೀಚೆಗೆ ನಮಗೆ ಯಾರೋ ಹೇಳಿ ಗೊತ್ತಾಯ್ತು. ಸೊ ಅವಾಗಿಂದ ನಾವು ಬೀರ್ಬೂಸ ಹಾಕ್ತೀವಿ. ಸೊ ಚೆನ್ನಾಗಾಗಿದೆ. ಸೊ ಬೀರ್ಬೂಸ ಹಾಕಿದ್ರೆ ಹಸು ಮೈ ಬಿಡ್ತವೆ ಅಂತಂದೇ ಹೇಳ್ಬೋದು.